ದೇಶ ಉಳಿಬೇಕಂದ್ರೆ ಬಿಜೆಪಿ.
ಬಿಜೆಪಿ ಮೋದಿಜಿ ಬರ್ಲಿ
ಬಿಜೆಪಿ ಅಭ್ಯರ್ಥಿ ಮೋದಿಜಿ ಅವ್ರು ಬಂದ್ರೆ ದೇಶ ಅಭಿವೃದ್ಧಿ ಆಗುತ್ತೆ
ಅಂತ ಅನ್ಸುತ್ತೆ.
ಸಿದ್ದರಾಮಯ್ಯ ಮಾಡ್ತಾ ಇರಲ್ಲ, ಚೆನ್ನಾಗಿ ಒಳ್ಳೇದು ಮಾಡ್ತಾ ಇರಲ್ಲ.
ಸಿದ್ದರಾಮಯ್ಯ ಸರ್ ಬಂದ್ರೆ ಒಳ್ಳೇದು ಅಂದ್ರೆ
ಜೈ ಬಿಜೆಪಿ, ಜೈ ಮೋದಿ, ಜೈ ಬಿಜೆಪಿ.
ಬಿಜೆಪಿ ಬರ್ಲಿ ಅಂತ.
ಅಂದ್ರೆ ಮೋದಿ ಬರ್ಬೇಕು, ದೇಶ ಬರೋ ಇರ್ಬೇಕಂದ್ರೆ ಮೋದಿ ಇರ್ಬೇಕು.
ಮೋದಿ ಇರ್ಬೇಕು ಅಂತ ಅಂದ್ರೆ ಮೋದಿ
ಅಭ್ಯರ್ಥಿ ಕಡೆಗೆ ಕಾಂಗ್ರೆಸ್ ಪಕ್ಷ ಬರ್ಬೇಕು ಈ ಕಡೆ.
ಕಾಂಗ್ರೆಸ್ ಬರ್ಬೇಕು ಅಂತ.
ಗೀತಾ ಶಿವರಾಜ್ಕುಮಾರ್ ಅವರು.
ಈಗ ಸದ್ಯದಲ್ಲಿ ರಾಘವೇಂದ್ರ ಅವರೇ.
ಮೋದಿ ಅವರು ಬರಬೇಕು, ಮೋದಿ ಅವರಿಗೆ ಓಟ್.
ರಾಘವೇಂದ್ರ ಸರ್ ಅಂದ್ರೆ ಬಿಜೆಪಿ ಕಡೆಯಿಂದ ಬಂದ್ರೆ ಒಳ್ಳೇದು ಅಂತ ಅನ್ಕೋತೀನಿ. ಹಾಯ್, ಹಲೋ, ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವಾಗ ಅಂದ್ರದ್ದು ತಾಳ್ಗೊಪ್ಪಕ್ಕೆ. ಸೊ ತಾಳ್ಗೊಪ್ಪದಲ್ಲಿ ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ ಶಿವಮೊಗ್ಗ ಕ್ಷೇತ್ರದಲ್ಲಿ ನಿಂತಿರುವಂಥವ್ರು ಗೀತಾ ಶಿವರಾಜ್ಕುಮಾರ್ ಹಾಗೆ ರಾಘವೇಂದ್ರ ಸರ್. ಸೊ ಇವರಿಬ್ಬರ ನಡುವೆ ಯಾರು ಗೆಲ್ಲಬಹುದು ಅಂತ ನೋಡೋಣ, ಜನರ ಅಭಿಪ್ರಾಯನ ಕೇಳೋಣ, ಯಾರಿಗೆ ಓಟ್ ಹಾಕ್ತಾರೆ ಅಂತ. ಜೊತೆಗೆ ಇವಾಗ ನಾನಿರೋದು ತಾಳ್ಗೊಪ್ಪದಲ್ಲಿ, ಆಲ್ರೆಡಿ ಹೇಳಿದಾಗೆ ತಾಳ್ಗೊಪ್ಪ ಜನರ ಅಭಿಪ್ರಾಯನ ತಿಳ್ಕೊಳ್ಳೋಣ, ಜೊತೆಗೆ ಅವ್ರ ಬಗ್ಗೆ ಹೇಗಂತಾರೆ ಏನಂತಾರೆ ಅಂತ ತಿಳ್ಕೊಳ್ಳೋಣ. ಸೊ ಬನ್ನಿ ಹೋಗೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ರಾಘು ಅಂತ.
ರಾಘು ಅಂತ. ಸರ್, ಈಗ ನಿಮ್ಗೆ ಗೊತ್ತಿದೆ MP election ನಡೀತಾ ಇದೆ, ಇನ್ನು ಕೆಲವೇ ದಿನಗಳಿದೆ ಅಷ್ಟೇ.
ಹೌದು.
ನಿಮ್ಮ ಪ್ರಕಾರ ನಿಮ್ಮ ಓಟು ಅಭಿವೃದ್ಧಿ ಕಡೆಗೂ ಅಥವಾ ಪಕ್ಷದ ಕಡೆಗೂ?
ನಮ್ದು ಪಕ್ಷನ ಇಲ್ಲ, ಇದೇ ಇಲ್ಲ, ಅಭ್ಯರ್ಥಿನೇ ಇಲ್ಲ. ನಾವು ವಿಚಾರದ ಕಡೆ, ಪ್ರಜಾಕೀಯ ಪಕ್ಷದವರು.
ಪ್ರಜಾತಿ ಪಕ್ಷದ ಕಡೆ.
ಪ್ರಜಾಕೀಯ.
ಪ್ರಜಾಕೀಯ, ಓಕೆ. ಯಾರಿಗೆ ಅಂದ್ರೆ ನಿಮ್ಮ ಮತ ಯಾರು?
ಅವರಲ್ಲಿ ಒಬ್ರು ನಿಂತಿದ್ದಾರೆ, ನಮ್ಮಲ್ಲಿ ಪ್ರಚಾರ ಮಾಡಲ್ಲ. ಅವ್ರ ಹೆಸರು ನಮ್ದು ವಾಟ್ಸಪ್ ಅಲ್ಲಿ ಇದ್ರೆ ಇದೆ, ಅವರು ಹಾಕಿದ್ದಾರೆ. ನಾವು ಅವ್ರ ಮೂಮೆಂಟ್ ಅಲ್ಲಿ ನಾವು ಹಾಕೋದು.
ಹಾಕೋದಷ್ಟೇ. ಅಂದ್ರೆ ಒಳ್ಳೇದಾಗೋ ಕಡೆ.
ಹೌದು, ಅಲ್ಲಿ ನಮ್ಮಲ್ಲಿ ದುಡ್ಡಿಲ್ಲ, ಕಾಸಿಲ್ಲ, ಏನಿಲ್ಲ. ಅವ್ರ ಮನ್ಸಿಗೆ ಬಂದ್ರೆ ಹಾಕಿ.
ಹಾಕೋದು.
ಆ ಕಡೆ ಅಂತಲ್ಲ, ಕೆಲಸ ಯಾರು ಮಾಡ್ತಾರೋ ಅವ್ರಿಗೆ ಈಗ ಕಾಂಗ್ರೆಸ್ನವ್ರು ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ, ಎಲ್ಲ ಯೋಜನೆಗಳನ್ನ ಚೆನ್ನಾಗಿ ಮಾಡಿದ್ದಾರೆ.
ಅವ್ರ ಕಡೆ,
ಹಂಗಾಗಿ ಕಾಂಗ್ರೆಸ್ಸಿಗೆ ಓಟ್ ಹಾಕ್ಬೇಕಂತ ನಮ್ಮ ಅನಿಸಿಕೆಗಳಿದಾವೆ.
ಅಂದ್ರೆ ನೀವು ಅಭಿವೃದ್ಧಿ
ಇವ್ರು ರಾಘವೇಂದ್ರ ಅವರು ಇಲ್ಲಿ ಈಗ 5 ವರ್ಷ MP MLA ಅಲ್ಲ MP ಆಗಿದ್ರು. ಇಲ್ಲಿ ಏನು ನಟ ಏನು ಕೆಲಸ ಮಾಡಿಲ್ಲ, ತಾಳಗುಪ್ಪದ ಭಾಗದಲ್ಲಿ ಏನು ಮಾಡಿಲ್ಲ ಅವರು.
ತಾಳಗುಪ್ಪ.
ಹಂಗಾಗಿ ಈಗ ನಾವು ಕಾಂಗ್ರೆಸ್ ಬಗ್ಗೆ ಹೋಪಿದೆ.
ಗೀತಾ ಶಿವರಾಜ್ಕುಮಾರಿಗೆ ಅವಕಾಶ ಕೊಡೋಣ ಅಂತ ಅನ್ಕೊಂಡಿದ್ದೀನಿ.
ಹೋಪಿದೆ ಅವ್ರಿಗೆ.
ಕಮಲಾಕರ್ ಅಂತ.
ಕಮಲಾಕರ್ ಸರ್, ಈಗ MP election ಇನ್ನೇನು ಕೆಲವೇ ದಿನಗಳಿದೆ. ಸೊ ನಿಮ್ಮ ಪ್ರಕಾರ ನೀವು ಓಟ್ ಹಾಕೋದು ಅಭಿವೃದ್ಧಿ ಕಡೆಗೂ, ಪಕ್ಷದ ಕಡೆಗೂ ಅಥವಾ ಅಭ್ಯರ್ಥಿ ಕಡೆಗೂ?
ಅಲ್ಲ, ಅಭಿವೃದ್ಧಿಗೆ ಮತ್ತು ಪಕ್ಷಕ್ಕೆ ಎರಡಕ್ಕೂ.
ಅಭ್ಯರ್ಥಿ. ಹಾ ಸರ್, ಹಾ ಸರ್. ಅಂದ್ರೆ ನೀವು ಅಭ್ಯರ್ಥಿ ಜೊತೆಗೆ ಅಭಿವೃದ್ಧಿನ ನೋಡಿ ಓಟ್ ಹಾಕ್ತೀರ. ನಿಮ್ ಪ್ರಕಾರ ಈ ದೇಶನ ಅಭಿವೃದ್ಧಿ ಮಾಡಕ್ಕೆ ಅಥವಾ ಅಭಿವೃದ್ಧಿ ಮಾಡ್ತಿರೋರು ನಿಮ್ಮ ಪ್ರಕಾರ ಯಾರು ಅನಿಸ್ತಾ ಇದ್ದಾರೆ?
ಈಗ ಸದ್ಯದಲ್ಲಿ ರಾಘವೇಂದ್ರ ಅವರೇ.
ರಾಘವೇಂದ್ರ ಅವ್ರು ಬರ್ಲಿ ಅಂತ ನೀವು ವಿಚಾರ ಪಡ್ತಾ ಇದ್ರ. ಅಂದ್ರೆ ಮೋದಿ ಗವರ್ನಮೆಂಟ್ ಬರ್ಲಿ ಅಂತ ಇಷ್ಟಪಡ್ತಾ ಇದ್ರ. ಈಗ ನಿಮ್ಗೆ ಗೊತ್ತಿದೆ MP election ಇನ್ನೇನು ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಸೊ ನಿಮ್ಮ ಮತ ಅಭಿವೃದ್ಧಿ ಕಡೆಗೂ, ಪಕ್ಷದ ಕಡೆಗೂ ಅಥವಾ ಅಭ್ಯರ್ಥಿ ಕಡೆಗೂ?
ಅಭಿವೃದ್ಧಿ ಕಡೆ ಮೇಡಮ್.
ಅಭಿವೃದ್ಧಿ ಕಡೆಗೆ ನಿಮ್ಮ ಓಟು ಅಂತ. ನಿಮ್ಮ ಮತ ಯಾವತ್ತೂ ಅಭಿವೃದ್ಧಿ ಕಡೆಗಿರ್ಲಿ ಅಂತ. ಗಿರೀಶ್.
ಚಕ್ರವರ್ತಿ ಅಂತ.
ಸರ್, ಈಗ ಗೊತ್ತಿದೆ ನಿಮ್ಗೆ ಎಲೆಕ್ಷನ್ ಇನ್ನೇನು ಹತ್ರದಲ್ಲಿ ಬರ್ತಾ ಇದೆ.
ಹಾ, ಗೊತ್ತಿದೆ.
ನಿಮ್ಮ ಓಟು ಪಕ್ಷಕ್ಕೋ ಏನು ಅಭ್ಯರ್ಥಿಗೋ ಅಥವಾ ಏನು ಪಕ್ಷಕ್ಕೆ, ಅಭಿವೃದ್ಧಿ ಪಕ್ಷಕ್ಕೆ
ನಮ್ದು ಪಕ್ಷಕ್ಕೆ. ಅಭಿವೃದ್ಧಿ ಅಂದ್ರೆ ಆ ಪಕ್ಷ ಅಭಿವೃದ್ಧಿ ಮಾಡ್ತಾ ಇದೆ, ಅದಕ್ಕೆ ಹೌದು.
ಮಾಡ್ತಾ ಇದೆ, ಅವರಿಗೆ ಓಟ್ ಹಾಕೋಣ ಅಂತ. ನಿಮ್ ಪ್ರಕಾರ ಯಾರು ಬರ್ಬೋದು ಸರ್? ಈ ಸರ್ ಬಿಜೆಪಿ ಬರ್ಬೋದು ಅಂತ.
ನಮ್ದು ಬಿಜೆಪಿ. ಬಿಜೆಪಿ ಬಂತು ಅಂದ್ರೆ ಎಲ್ರಿಗೂ ಒಳ್ಳೇದಾಗತ್ತೆ.
ಒಳ್ಳೇದಾಗ. ಸರ್, ಈಗ ನಿಮ್ಗೆ ಗೊತ್ತಿದೆ, ತುಂಬಾ ಸವಲತ್ತು ಆಲ್ರೆಡಿ ಕಾಂಗ್ರೆಸ್ ಗೌರ್ಮೆಂಟ್ ಇಂದ ಬರ್ತಾ ಇದೆ. ಏನ್ ಬಸ್ ಫ್ರೀ ಬಿಡು ಭಾಗ್ಯ ಆಯ್ತು.
ಅದು ಬಿಟ್ಟಿ ಭಾಗ್ಯ ಆಯ್ತಾ. ಆಕ್ಚುಲಿ ಅದೇನಂದ್ರೆ ಅದು ಬಂದ್ರೆ ಜನರಿಗೆ ಹಾಳಾಗ್ಬಿಟ್ರೆ ಎಲ್ಲೋ ಯಾರು ಉದ್ಧಾರ ಆಗ್ತಿಲ್ಲ.
ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ
ಆಗಿಲ್ಲ, ಆಗ್ತಿಲ್ಲ. ಅವ್ರ ಏನಂದ್ರೆ ಈಗ ಬಂದಿದ್ದ ಬಜೆಟ್ ಎಲ್ಲ ಅದಕ್ಕೆ ಸುರಿತಾ ಬಿಟ್ರೆ ಒಳ್ಳೆ ಕಾರ್ಯ ಮಾಡಕ್ಕೆ ಇದಿಲ್ಲಿದೆ, ಅಮೌಂಟ್ ಇಲ್ಲ, ಬಜೆಟ್ ಎಲ್ಲಿದೆ?
ಕಷ್ಟ ಆಗ್ತದೆ. ಹೌದು.
ಅಲ್ಲಿ ಆಕ್ಚುಲಿ ನಾವೇ ಎಜುಕೇಟೆಡ್ ಅಂತ ಏನಂದ್ರೆ ಇವ್ರದ್ದು ಈ ಕಾಂಗ್ರೆಸ್ ಇದು ಸಾರಿ ಈ ಸರ್ಕಾರ ಇದೆಯಲ್ಲ, ಇವ್ರಿಗೆ ಬಿಟ್ಟಿ ಭಾಗ್ಯ ಕೊಟ್ಬಿಡ್ಲಿ ಹೆಂಗ್ ಗೊತ್ತಾ, ಆಲ್ಮೋಸ್ಟ್ ಎಲ್ಲ ಈಗ ಕೆಲ್ಸಕ್ಕೆ ಯಾರು ಬರಲ್ಲ ಈಗ.
ನಿಜ, ಹೌದು ಸರ್.
ಯಾಕಂದ್ರೆ ದುಡ್ಡು ಬೇಡ ಅವ್ರಿಗೆ, ಎಲ್ಲಿ ಬೇಕಾದ್ರೂ ಓಡಾಡ್ ಬರ್ಬೋದು.
ಮನೇಲಿ ಫ್ರೀ ಇದೆ.
ಈಗ ಹುಡುಗರು ಜೆಂಟ್ಸ್ ಎಲ್ಲ ಬಸ್ಸಿಗೆ ಹೋದ್ರೆ ನಿಂತ್ಕೋಬೇಕು.
ನಿಂತ್ಕೋಬೇಕು, ಹೌದು.
ಆಕ್ಚುಲಿ ಫ್ರೀ ಇದ್ದವರು ನಿಂತ್ಕೋಬೇಕು, ದುಡ್ಡು ಕೊಟ್ಟರು ಕುತ್ಕೋಬೇಕು ತಾನೆ. ಈಗ ಹಂಗಾಗ್ತಿಲ್ಲ ಈಗ.
ಎಲ್ಲರೂ ಹಂಗೆ. ಈಗ ನೋಡ್ತಾರೆ ಸದ್ಯದಲ್ಲಿ ಅಲ್ಲಿ ಪ್ರೈವೇಟ್ ಬಸ್ ಬಂದಾಗ ಯಾರು ಹತ್ತಾ ಇಲ್ಲ ಲೇಡೀಸ್.
ಹತ್ತಲ್ಲ, ಲೇಡೀಸ್ ಹತ್ತಲ್ಲ.
ಗೌರ್ಮೆಂಟ್.
ಆ ಲೆಕ್ಕದಲ್ಲಿ ಹೆಚ್ಚು ಹೇಳ್ಬೇಕಂದ್ರೆ ಪ್ರೈವೇಟ್ ಬಸ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಲೇಡೀಸ್ನು ಕೂರ್ತಾರೆ, ಜೆಂಟ್ಸ್ ಕೂರ್ತಾರೆ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಜೆಂಟ್ಸ್ ಕೂತಿದ್ರೆ ಎಬ್ಬಿಸ್ತಾರೆ, ನಮ್ಮೂರ್ ಇದಾರೆ ಬರ್ತಿದಾರೆ ಅಂತ ಇಲ್ಲಿಂದ ಸೀಟ್ ಹೋಗ್ತಾರೆ ಅಲ್ಲಿ.
ಹೌದು.
ಈಗ ಅಕಸ್ಮಾತ್ ಇದು ತಾಳಗುಪ್ಪ ಅಲ್ವಾ, ಇಲ್ಲಿಂದ 15 ಕಿಲೋಮೀಟರ್ ಸಾಗರ ಇದೆ. ಈಗ ಅವ್ರ ಪಾರ್ಟಿಗಳೆಲ್ಲ ಹತ್ತಾರೆ ಇದ್ರು ಲೇಡೀಸ್, ಇಲ್ಲಿಂದ ಸೀಟ್ ಇಟ್ಕೊಂಡು ಹೋಗ್ತಾರೆ, ಯಾಕಂದ್ರೆ ಫ್ರೀ ಅಲ್ಲ.
ಸೀಟ್ ಹಿಡ್ಕೊಂಡು ಹೋಗ್ತಾರೆ. ನಿಜ ಸರ್. ನಿಮ್ಮ ಪ್ರಕಾರ ಅಭಿವೃದ್ಧಿ ಆಗ್ತಾ ಇರೋದು ಬಿಜೆಪಿ, ಅವ್ರಿಗೆ ಬರೋದು ಬಿಜೆಪಿ ಅಂತ ಉಳಿಯುತ್ತೆ.
ಅಭಿವೃದ್ಧಿ ಬಿಜೆಪಿ ಬಂತು ಅಂದ್ರೆ ಹಿಂದುತ್ವ ಉಳಿಯತ್ತೆ, ಇಲ್ಲಾಂದ್ರೆ ಡಮರ್.
ಅಭಿವೃದ್ಧಿ ಆಗ್ತಿರೋ ಕಡೆಗೋ, ಪಕ್ಷದ ಕಡೆಗೋ ಅಥವಾ ಅಭ್ಯರ್ಥಿ ಕಡೆಗೋ?
ಅಭ್ಯರ್ಥಿ ಕಡೆಗೆ ಕಾಂಗ್ರೆಸ್ ಪಕ್ಷ ಬರ್ಬೇಕು ಈ ಕಡೆ.
ಕಾಂಗ್ರೆಸ್ ಬರ್ಬೇಕು ಅಂತ.
ಗೀತಾ ಶಿವರಾಜ್ಕುಮಾರ್ ಅವರು.
ಗೀತಾ ಶಿವರಾಜ್ ಕುಮಾರ್ ಅವರು ಈ
ಇದು ಮೊದಲಿಂದ ಬಂಗಾರಪ್ಪನವ್ರು ಮಾಡಿರೋ ಕೆಲಸನ ಇವ್ರು ಯಾರು ಮಾಡಿಲ್ಲ ಬಿಜೆಪಿ.
ಬಿಜೆಪಿಯಿಂದ.
ಬಂಗಾರಪ್ಪನವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲಿ ಏನು ಕೆಲಸ ರಸ್ತೆನಾಗಿಲ್ಲ. ಆಮೇಲೆ ಈಗ ಬಿಜೆಪಿ ಬಂದಿರೋದ್ರಿಂದ ಗೊಬ್ಬರ ರೇಟ್ ಜಾಸ್ತಿ, ಮತ್ತೆ ನಾವು ಬೆಳೆದಿರೋ ಬೆಳೆಗಳಿಗೆಲ್ಲ ನಾವು GST ಕಟ್ಟಿ ಊಟ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಣ್ಣು ಹಂಪಲು ಪ್ರತಿಯೊಂದು ತರಕಾರಿ ಪ್ರತಿ ಎಲ್ಲದು. ಬಟ್ ಅದರಿಂದ ಅಭಿವೃದ್ಧಿ ಏನೂ ಆಗಿಲ್ಲ ಬಿಜೆಪಿಯಿಂದ. ಬಟ್ ಕಾಂಗ್ರೆಸ್ ಇಂದಲೂ ಅಭಿವೃದ್ಧಿ ಆಗತ್ತೆ.
ಆಗಿದೆ. ಹಾಗಾಗಿ ಕಾಂಗ್ರೆಸ್ ಬರ್ಬೇಕು.
ಅದು ಮೊದಲು ಆಗಿದೆ, ಇನ್ಮೇಲೆ ಆಗತ್ತೆ. ಬಟ್ ನಮ್ಮ ಸೊರಬ ಕ್ಷೇತ್ರ ಇದೆ, ನಮ್ದು ಸಾಗರ ತಾಲೂಕು ಸೊರಬ ಕ್ಷೇತ್ರ, ಅದರಲ್ಲಿ ಪರವಾಗಿಲ್ಲ, ಕಾಂಗ್ರೆಸ್ ಗ್ಯಾರಂಟಿ ಚೆನ್ನಾಗಿದೆ.
ಚೆನ್ನಾಗಿ
ಆಮೇಲೆ ಕೆಲಸಗಳೆಲ್ಲ ಚೆನ್ನಾಗಿ ಮಾಡ್ತಾರೆ, ಸ್ಪಂದಿಸ್ತಾರೆ, ಈ ಕಡೆ ಬಂದು ಹೋಗ್ತಾರೆ.
ಬಂದ.
ಆಮೇಲೆ ಅವ್ರು ಏನು ಈ ಕಡೆ ನೋಡಲ್ಲ. ಬಟ್ ಬಿಜೆಪಿ ಅವರು ಏನು ವ್ಯರ್ಥನೇ ಅವರು ಸುಮ್ಮನೆ ಎಲ್ಲ.
ಹಾಗಾಗಿ ರಾಹುಲ್ ಗಾಂಧಿ ಅವ್ರು ಬಂದ್ರೆ ನಿಮ್
ರಾಹುಲ್ ಗಾಂಧಿ ಅವರು ಮೇಲೆ ಅವ್ರು ಬರ್ಬೇಕು, ಇಲ್ಲಿ ಕೆಳಗೆ ಆಗೋದೇ ಇದಾರಲ್ಲ, ಇಲ್ಲಿ ಮೇಲೆ ಅವರೇ ಕಾಂಗ್ರೆಸ್ ಪಕ್ಷನೇ ಬರ್ಬೇಕು.
ಬರ್ಬೇಕು ಅಂತ, ಅದು ಚೇಂಜ್ ಇರತ್ತೆ ಅಂತ ನೀವ್ ಹೇಳ್ತಾ ಇದ್ದೀರ.
ರಾಹುಲ್ ಗಾಂಧಿ ಅವರು ಹೌದು. ಅವ್ರು ಎರಡು ಪಕ್ಷ ಆದ್ರೆ ಮಾತ್ರ ಒಳ್ಳೇದು, ಇಲ್ಲಾಂದ್ರೆ ಇನ್ನೊಬ್ಬರ ಹತ್ರ ಹೋಗಿ ಕೂಲಿ ಮಾಡಿದಂಗೆ ಆಗುತ್ತೆ. ಹೌದಾ? ಇಲ್ಲಿ ಕೇಂದ್ರದಲ್ಲಿ ಅದು ಇರ್ಬೇಕು, ಇದು ಇರ್ಬೇಕು ಅಂತ ದಂಡ ಅದು ಎರಡೂ ಇರ್ಬೇಕು.
ಎರಡು ಇರ್ಬೇಕು ಅಂತ ಕೇಳ್ತೀವಿ. ಸೊ ಇವಾಗ ಏನ್ MP election ಹತ್ರದಲ್ಲಿದೆ, ಹಾಗಾಗಿ ನಮ್ಮ ಜನರ ಅಭಿಪ್ರಾಯನ ತಿಳ್ಕೊಳ್ಳೋಕೋಸ್ಕರ ಬರ್ತಾ ಇದ್ವಿ. ಸೊ ಸರ್, ನಿಮ್ಮ ಏನ್ ಓಟು ಅಭಿವೃದ್ಧಿ ಕಡೆಗೋ ಪಕ್ಷದ ಕಡೆಗೋ ಅಥವಾ ಏನ್ ಅಭಿವೃದ್ಧಿ ಆಗ್ತದೆ ದೇಶದ ಕಡೆಗೆ, ಯಾರು ಬಂದ್ರೆ ನಿಮ್ ಪ್ರಕಾರ ಚಲೋ ಅಂತ ಅನ್ಸುತ್ತೆ?
ನಮ್ಗೆ ಯಾರಪ್ಪ ಅಂದ್ರೆ ಮೋದಿ ಬರ್ಬೇಕು. ದೇಶ ಬರೋ ಇರ್ಬೇಕಂದ್ರೆ ಮೋದಿ ಇರ್ಬೇಕು.
ಮೋದಿ ಇರ್ಬೇಕು ಅಂತ ಅಂದ್ರೆ ಮೋದಿ ಬಂದ್ರೆ ಒಳ್ಳೇದು ಅಂತ.
ನೀವು
ಅಂದ್ರೆ ಇಲ್ಲಿ ರಾಘವೇಂದ್ರ ಅವ್ರು ಬಂದ್ರೆ ನಿಮ್ಗೆ ಚಲೋ ಅಂತ ನೀವ್ ಹೇಳ್ತಾ ಇದ್ದೀರ.
ನೀವು ರಾಘವೇಂದ್ರ ಯಾವ ವ್ಯಕ್ತಿ ಅಲ್ಲ, ನಮಗೂ ಮೋದಿ ಒಟ್ಟು ಮೋದಿ.
ಗೀತಾ ಶಿವರಾಜ್ ಕುಮಾರ್ ಅಲ್ಲ, ಮೋದಿ ಬರ್ಬೇಕು, ಮೇಲ್ಗಡೆ ಮೋದಿ ಇರ್ಬೇಕು ಅಂತ.
ಹೌದು.
ಈಗ ನೀವು ನೋಡ್ತಾ ಇದ್ದೀರಾ ಸರ್, ಈಗೇನು ಪಾಸ್ಟ್ ಎಲೆಕ್ಷನ್ ಆಗಿತ್ತು, ಸುಮಾರು ಯೋಜನೆಗಳೆಲ್ಲ ಬಂದಿತ್ತು, ಫ್ರೀ ಬಸ್ ಆಗಿರ್ಬೋದು, 2000 ಹೆಂಗಸರು ದುಡ್ಡು ಆಗಿರ್ಬೋದು, ಎಲ್ಲದೂ ಬಂದಿದೆ. ಅದರಿಂದ ನಿಮ್ಗೆ ಅದಕ್ಕೆ ಓಟ್ ಹಾಕ್ಬೇಕಂತ ಅನಿಸ್ತಲ್ವಾ?
ಅದಲ್ಲ, ಈಗ ಫ್ರೀ ಯೋಜನೆ ಯಾರಿಂದ ಬಂದಿದೆ ಅದು? ಫ್ರೀ ಯೋಜನೆ ನಮ್ಮ ದುಡ್ಡು ಅಲ್ವಾ? ಈಗ ಉದಾಹರಣೆಗೆ ಈಗ ಎಣ್ಣೆ ರೇಟ್
ಎಣ್ಣೆ ರೇಟ್, ಹೌದು.
ಅಲ್ವಾ?
ಗ್ಯಾಸ್,
ಒಂದು ಕ್ವಾರ್ಟರ್ಗೆ 20 ರೂಪಾಯಿ ಜಾಸ್ತಿ ಆಗಿದೆ. Current ಬಿಲ್ ಎಷ್ಟು ಜಾಸ್ತಿ ಆಗಿದೆ?
current bill, ಹೌದು.
ಈಗ 4 ರೂಪಾಯಿ 7 ರೂಪಾಯಿ 10 ರೂಪಾಯಿ ಆಗಿದೆ.
ಹೌದು.
ಫ್ರೀ ಏನು ಕೊಟ್ಟು ಜನರಿಗೆ ಏನಪ್ಪ ಅಂದ್ರೆ ಗೊತ್ತಿಲ್ಲ. ಏನಪ್ಪ ಅಂದ್ರೆ ಒಟ್ಟು ತಿಳಿದಂತರಿಗೆ ಮಾತ್ರ ಗೊತ್ತಿದೆ ಬಿಟ್ಟರೆ ಫ್ರೀ ಹೆಂಗ್ ಬಂತು ಅಂತ.
ನಮ್ಮಿಂದನೇ ಹೋಗಿ ನಮ್ಮಿಂದನೇ ನಮ್ಗೆ ಬರ್ತಾ ಇದೆ ಅಂತ.
ಹೌದು, ನಮ್ಮ ಹೆಸರು ನಮ್ಮ ಹೆಸರು ನಮ್ಮ ನಾವು ಕೊಟ್ಟರೆ ಅವರು ಬೆನಿಫಿಟ್ ತಗೊಂತ ಇದ್ದಾರೆ ಬಿಟ್ರೆ ಮತ್ತೆ ಅವ್ರು ಕೊಟ್ಟದ್ದು ಏನೂ ಇಲ್ಲ.
ಇಲ್ಲ ಅಂತ.
ಹೌದು, ಈಗ ಉದಾಹರಣೆಗೆ ಅಂದ್ರೆ ಈಗ ಯಜಮಾನ್ ಮನುಷ್ಯ ಒಬ್ಬ ಮನೇಲಿ ದಿವಸ ಅವ್ನು 2 ಕೋಟಿ ಕುಡಿತಾನೆ ಅಂದ್ರೆ ರೈತರು ಕೆಲಸ 2 ಕೋಟಿ ಕೊಡ್ತೀವಿ. 2 ಕೋಟಿ ಕುಡಿದ್ರೆ ಒಂದು ಕೋಟಿ 40 ರೂಪಾಯಿ ಆಯ್ತು. 40 ರೂಪಾಯಿ ಅಂದ್ರೆ ಪ್ಲಸ್ ದಿವಸಕ್ಕೆ 80 ರೂಪಾಯಿ ಆಯ್ತು. 8 ಮೂರ್ಲೆ 24, 2400 ರೂಪಾಯಿ.
ನಾಲ್ಕು
2000 ರೂಪಾಯಿ ಯಾರಿಗೆ ಕೊಟ್ಟರು? ನಮ್ಮ ದುಡ್ಡಲ್ಲಿ 2400 ರೂಪಾಯಿ 2000 ರೂಪಾಯಿ ಫ್ರೀ ಕೊಟ್ಟರು. ಇನ್ನೆಷ್ಟು ಉಳಿತು?
ನಾಲ್ಕು
400 ರೂಪಾಯಿ ಆಯ್ತು. 160 ರೂಪಾಯಿ ಯಾರಿಗೆ ಕೊಟ್ಟರು? ಇದು ಕೊಟ್ಟರು, 100 ಅಕ್ಕಿ ಕೊಟ್ಟರು.
ಅಕ್ಕಿ, ಹೌದು.
ಅಲ್ವಾ? ಮತ್ತೇನು ಯಾರು ಏನು ಹೆಂಗೆ ಕೊಟ್ಟಂಗ ಫ್ರೀ ಅವರು?
ಅದರಿಂದ ಲಾಸ್ ಜಾಸ್ತಿ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು, ನಮ್ಮೆಲ್ಲ ಹೊರೆ ಬಿಟ್ರೆ ಏನಿಲ್ಲ.
ಚಲೋ ಅಂತ ಆಗಿಲ್ಲ.
ಈಗ ನೋಡಿ, ಅಭಿವೃದ್ಧಿ ಕಾರ್ಯಗಳು ಎಲ್ಲೂ ನಡೆದಿಲ್ಲ. ಒಂದು ರೋಡ್ ಆಗಲಿ, ಒಂದು ಮೋರಿ, ಒಂದು ಚಾನಲ್ಲು, ಏನು ಎಲ್ಲೂ ಕೆಲಸ ಆಗಿಲ್ಲ.
ನಿಮ್ ಪ್ರಕಾರ ನೀರಿಗಾಗಿರ್ಲಿ ಇದಕ್ಕೆಲ್ಲ ಅಭಿವೃದ್ಧಿ ಆಗ್ಬೇಕಿತ್ತು ಅಂತ ಹೇಳ್ತಾ ಇದ್ದೀರಾ.
ಹೌದು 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 ಹೌದು
ಅಂದ್ರೆ ನಿಮ್ಮ ಮತ ಅಂದ್ರೆ ಅವ್ರು ಬಂದ್ರೆ ಒಳ್ಳೇದಾಗತ್ತೆ ಅಂತ, ಮೋದಿ ಅವ್ರ ಅಭ್ಯರ್ಥಿ ಯಾರು ನಿಂತರು ಅವ್ರ ಕಡೆಗೂ.
ಹೌದು.
MP election ಬಂದು ಪ್ರೈಮ್ ಮಿನಿಸ್ಟರ್ ಮೇಲೆ ಹೋದ್ರೆ
ನಿಮ್ಮ ಎಲೆಕ್ಷನ್ ಬಂದು ಪ್ರೈಮ್ ಮಿನಿಸ್ಟರ್ ನೀವು ವೋಟ್ ಹಾಕ್ತೀರಾ, ಮೋದಿಗೆ ವೋಟ್ ಹಾಕ್ತೀರಾ?
ಮೋದಿಗೆ
ಅವರು ಅಭಿವೃದ್ಧಿ ಮಾಡ್ತಾ ಇದಾರೆ ಹಾಗಾದ್ರೆ?
ಮಾಡ್ತಾ ಇದ್ದಾರೆ, ತಲುಪ್ತಾ ಇದ್ದಾರೆ. ಒಂದು ಮುಂದಿನ ಇದು ದೃಷ್ಟಿಯಿಂದ ನೋಡಿ ಮೋದಿ ಅವ್ರನ್ನ ಚಾಯ್ಸ್ ಮಾಡ್ಬೋದು.
ಮೋದಿ ಅವ್ರು ಬಂದ್ರೆ ಚಲೋ ಆಗತ್ತೆ ಅಂತ ಹೇಳ್ಕೊಂಡು. ಸರ್, ನಿಮ್ಮ ಮತ ಅಭ್ಯರ್ಥಿ ಕಡೆಗೂ ಅಥವಾ ಅಭಿವೃದ್ಧಿ ಕಡೆಗೂ ಅಥವಾ ಪಕ್ಷದ ಕಡೆಗೂ?
ಅಭಿವೃದ್ಧಿ ಕಡೆ.
ಅಭಿವೃದ್ಧಿ ಕಡೆಗೆ. ನಿಮ್ ಪ್ರಕಾರ ಈಗ ಪ್ರೆಸೆಂಟ್ ಯಾರು ಅಭಿವೃದ್ಧಿ ಮಾಡ್ತಾ ಇದಾರೆ ಹೆಚ್ಚಾಗಿ?
ರಾಘವೇಂದ್ರ.
ರಾಘವೇಂದ್ರ ಸರ್. ಅಂದ್ರೆ ಈ ಬಿಜೆಪಿ ಕಡೆ ನೀವು ಅಭಿವೃದ್ಧಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಜೈ ಬಿಜೆಪಿ.
ಬಿಜೆಪಿ. ಸೊ ನಿಮ್ಮ ಮತ ಅಂದ್ರೆ ನಿಮ್ಮ ಸಪೋರ್ಟ್ ಯಾರ ಕಡೆಗೆ ಅಂತ ತಿಳ್ಕೊಬೋದು?
ನಾವು ಮೋದಿ ಮೋದಿ ಬಿಜೆಪಿ.
ಮೋದಿ ಕಡೆ, ಬಿಜೆಪಿ ಕಡೆ.
ಕಾಂಗ್ರೆಸ್ ಏನಂದ್ರೆ ಅವರು ಈಗ ಇಂಡಿಯನ್ ಪಿಕ್ಚರ್ ಹೆಂಗೆ ಸ್ಲಮ್ ತೋರಿಸಿದ್ರೆ ಆಸ್ಕರ್ ಅವಾರ್ಡ್ ಕೊಡ್ತಾರಲ್ಲ, ಆ ತರ ನಮ್ ಇಂಡಿಯಾ ಇದು ಕೆಳಗೆ ಇರ್ಲಿ ಅನ್ಕೊಂತಾರೆ. ಅವ್ರಿಗೆ ಓಟ್ ಬೀಳ್ತಾ ಇರ್ಬೇಕು. ಇಂಡಿಯಾ ಎಷ್ಟು ಕೆಳಗೆ ಹೋಗುತ್ತೆ ಅವರಿಗೆ ಕಾಂಗ್ರೆಸ್ಸಿಗೆ ಓಟ್ ಬೇಕು. ಜೈ ಮೋದಿ, ಜೈ ಬಿಜೆಪಿ.
ಬಿಜೆಪಿ ಬರ್ಲಿ ಅಂತ ಬಯಸ್ತಿದ್ರಿಂದ ಇವಾಗ ಏನ್ MP election ನಡೀತಾ ಇದೆ ಅಲ್ಲ, ನಾನು ಅದಕ್ಕೆ ಸರ್ವೆ ಮಾಡೋಣ ಅಂತ ಬಂದಿದ್ದೇನೆ. ನಿಮ್ಮ ಪ್ರಕಾರ ನಿಮ್ಮ ಓಟು ಮತ ಅಭಿವೃದ್ಧಿ ಕಡೆಗೂ, ಅಭ್ಯರ್ಥಿ ಕಡೆಗೂ, ಪಕ್ಷದ ಕಡೆಗೂ?
ಅಭ್ಯರ್ಥಿ.
ಅಭ್ಯರ್ಥಿ ಕಡೆಗೆ. ಅಂದ್ರೆ ನಿಮ್ದು ಸಿರ್ಸಿ ಸಿದ್ದಾಪುರ.
ನಮ್ದು ಸಿದ್ದಾಪುರ ಸಿರ್ಸಿ. ಹಾ,
ಅಂದ್ರೆ ಈಗ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಅಂಜಲಿ ಅವರು ಇದ್ದಾರೆ.
ಅಂಜಲಿ.
ಸೊ ನಿಮ್ಮ ಮತ ಯಾರ ಕಡೆಗೆ?
ಅಂಜಲಿ. ಹೌದು
ಅಂಜಲಿ ಅವರಿಗೆ. ಅಂದ್ರೆ ಕಾಂಗ್ರೆಸ್ ಬಂದ್ರೆ ಅವ್ರಿಗೆ ಒಂದು ಮತ ಇದಕ್ಕೆ ಅವಕಾಶ ಕೊಟ್ರೆ ಹೇಗ್ ಮಾಡ್ತಾರೆ ಅಂತ ನೀವು ನೋಡ್ಬೇಕಂತ ಅಭಿವೃದ್ಧಿ ಕಡೆಗೋ ಅಥವಾ ಏನು ಜನರ ಕಡೆಗೋ, ಅಂದ್ರೆ ಯಾವ ಅಭ್ಯರ್ಥಿ ಕಡೆಗೋ ಅಥವಾ ಪಕ್ಷದ ಕಡೆಗೋ?
ಹೌದು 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 ಹೌದು. ಪಕ್ಷ ಅಭ್ಯರ್ಥಿ ಅಂತ ನಾವೇನು ಹೇಳೋದಿಲ್ಲ. ಏನು ಒಳ್ಳೆ ಅಭ್ಯರ್ಥಿ, ನಮ್ಗೆ ಏನು ಅನುಕೂಲ ಆಗತ್ತೆ ಆ ಅಭ್ಯರ್ಥಿ ನಮ್ಮ ಮತ ಹಾಕ್ತೀವಿ.
ಅಂದ್ರೆ ಅಭ್ಯರ್ಥಿ ಅಲ್ಲ, ಅಭಿವೃದ್ಧಿ ಯಾರು ಮಾಡ್ತಾರೆ?
ಅಭಿವೃದ್ಧಿನೇ ಆಗ್ಬೇಕು, ದೇಶ ಒಳ್ಳೇದಾಗಬೇಕು ಅನ್ನೋದೇ ನಮ್ದು ಅಭಿಪ್ರಾಯ. ಒಳ್ಳೆ ಅಭ್ಯರ್ಥಿನೇ ಇರ್ಬೇಕು ನಮಗೆ. ಎಲ್ಲ ನಮ್ಮ ಸುಖ ಮನಸ್ಸೆಲ್ಲ ಬಯಸ್ಬೇಕು, ನಮ್ದೆಲ್ಲ ಎಲ್ಲ ಚೆನ್ನಾಗಿರ್ಬೇಕು, ಎಲ್ಲ ಒಳ್ಳೇದಾಗ್ಬೇಕಂತ ನಮ್ದು ಆಸೆ. ಎಲ್ಲ ನೋಡಿ ಒಳ್ಳೆ ಅಭ್ಯರ್ಥಿ ನೋಡಿ ನಾವು ಮತ ಹಾಕೋದು, ಅಭಿವೃದ್ಧಿನೇ ಆಗ್ಬೇಕು, ದೇಶ ಒಳ್ಳೇದಾಗ್ಬೇಕನ್ನೋದು ನಮ್ಮ ಆಸೆ.
ನಿಮ್ಮ ಪ್ರಕಾರ ಯಾರು ಈಗಿನ ಪ್ರೆಸೆಂಟ್ ಇದ್ರೊಳಗೆ ಅಭಿವೃದ್ಧಿ ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಸುತ್ತೆ?
ಅಭಿವೃದ್ಧಿ ಆ ಥರ ನಮ್ಮ ಮನಸ್ಸಲ್ಲಿದೆ, ನಾವು ನೋಡಿ ಹಾಕ್ತೀವಿ.
ನೀವು ಆದ್ರೆ ನಿಮ್ಮ ಮತ ಈಗ ಮತ್ತೆ ಇನ್ನೇನ್ ಸ್ವಲ್ಪ ದಿನದೊಳಗೆ ಎಲೆಕ್ಷನ್ ಬರ್ತಾ ಇದೆ.
ಅದ್ರ ಬಗ್ಗೆ
ಸೊ ನಿಮ್ಮ ಮತ ಅಭಿವೃದ್ಧಿ ಕಡೆಗೋ, ಪಕ್ಷದ ಕಡೆಗೋ ಅಥವಾ ಅಭ್ಯರ್ಥಿ ಕಡೆಗೋ?
ಅಭ್ಯರ್ಥಿ ಮತ್ತು ಅಭಿವೃದ್ಧಿ ಇಂಪಾರ್ಟೆಂಟ್. ದೇಶ ಉಳಿಬೇಕು ಫಸ್ಟ್.
ದೇಶ ಉಳಿಬೇಕು.
ದೇಶ ಉಳಿಬೇಕು, ದೇಶ ಉಳಿಬೇಕು.
ಬಿಜೆಪಿ.
ಬಿಜೆಪಿ ಅಭ್ಯರ್ಥಿ ಮೋದಿಜಿ ಅವ್ರ ಬಂದ್ರೆ ದೇಶ ಅಭಿವೃದ್ಧಿ ಆಗುತ್ತೆ.
ಮೋದಿಜಿ ಬರ್ಲಿ.
ದೇಶ ಉಳಿದ್ರೆ ನಾವು ಉಳಿಬೋದು.
ನೀವು ಉಳಿಬೋದು.
ದೇಶ ಉಳಿದಿದ್ರೆ ನಾವು ಉಳಿಯಕ್ಕಾಗಲ್ಲ.
ಹಾಗೆಲ್ಲ ಹೌದು.
ವೈಯಕ್ತಿಕವಾಗಿ ಯಾರು ಮಾಡೋಕ್ಕಾಗಲ್ಲ. ದೇಶ ಉಳಿಬೇಕಂದ್ರೆ ಬಿಜೆಪಿ ಅಭ್ಯರ್ಥಿಗೆ ಓಟ್ ಹಾಕಬೇಕು.
ಓಟ್ ಹಾಕಿ. ಈಗ ಸರ್, ಈಗ ಕಾಂಗ್ರೆಸ್ ಗೌರ್ಮೆಂಟ್ ಇಂದ ಸುಮಾರು ಸವಲತ್ತೆಲ್ಲ ಬಂದಿದೆ.
ಆ ಸವಲತ್ತು ಯಾವುದು ಉಪಯೋಗ ಬರಲ್ಲ. ನಮ್ಮಿಂದ ಈ ಕಡೆ ಕಿತ್ಕೊಳ್ತಾರೆ, ಆ ಕಡೆ ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ.
ಹಂಗಾಗಿ ಫಸ್ಟ್ ದೇಶ ಉಳಿದ್ರೆ ಮಾತ್ರ ಆಮೇಲೆ
ಏನು ಅಭಿವೃದ್ಧಿ ಆಗತ್ತೆ.
ಹಾಗೆ ಅಭಿವೃದ್ಧಿ ಆಗುತ್ತೆ.
ಎಲೆಕ್ಷನ್ ಹತ್ರ ಬರ್ತಾ ಇದೆ, ಏನ್ MP election. So ಅದ್ರ ನೀವು ಮತ ಹಾಕೋದು ದೇಶದ ಕಡೆಗೂ, ಅಂದ್ರೆ ದೇಶ ಅಭಿವೃದ್ಧಿ ಮಾಡ್ತಾ ಇರೋರ್ ಕಡೆಗೂ ಅಥವಾ ಪಕ್ಷದ ಕಡೆಗೂ ಅಥವಾ ಅಭ್ಯರ್ಥಿ ಕಡೆಗೂ ಅಂತ ತಿಳ್ಕೊಬಹುದಾ? ದೇಶ ಚೆನ್ನಾಗಿರ್ಲಿ.
ಯಾರಿಗಾದ್ರೂ ಒಂದು ಒಳ್ಳೆ ಜನ ಅಭ್ಯರ್ಥಿ ಯಾರು ಅದು ಉತ್ತಮ. ಎಲ್ಲರೂ ಓಟ್ ಹಾಕೊಂಡು ಹೋರಾಟ ಮಾಡೋಕ್ಕಿಂತ ನಾನು ಒಳ್ಳೆ ಜನ ಏನು ನಮ್ಮ ಅಭಿವೃದ್ಧಿ ಮಾಡಿ ನಮ್ಮ ದೇಶ ಒಳ್ಳೆ ಶಿಕ್ಷಣ ಎಲ್ಲ ಎಲ್ಲ ಸರ್ಕಾರಿ ಹಾಕೊಂಡು ನಾವು ಹೋರಾಟ
ಹೌದು. ಹಂಗಾಗಿ ಅಭ್ಯರ್ಥಿ ಒಳ್ಳೆ ಇರ್ಲಿ, ದೇಶದ ಒಳ್ಳೆ ಮಾಡೋರು ಬರ್ಲಿ ಅಂತ. ಓಕೆ.
ಸರ್ಕಾರಿ ಹಾಕೊಂಡು ಅವ್ರಿಗೂ ರಗಳೆ ರಗಳೆ ಅಲ್ಲ.
ಎಲ್ಲರಿಗೂ ಒಳ್ಳೆ. ಸೊ ನಿಮ್ಮ ಓಟು ಪಕ್ಷದ ಕಡೆಗೂ ಅಥವಾ ಅಭ್ಯರ್ಥಿ ಕಡೆಗೂ ಅಥವಾ ಅಭಿವೃದ್ಧಿ ಕಡೆಗೂ?
ಅಭಿವೃದ್ಧಿ ಯಾರು ಮಾಡ್ತಾರೆ ಅವ್ರಿಗೆ.
ಅಭಿವೃದ್ಧಿ ಯಾರು ಮಾಡ್ತಾರೆ ಅವ್ರು. ಅಂದ್ರೆ ಯಾರು ಬಂದ್ರೆ ಚಲೋ ಅಂತ ನಿಮ್ಗೆ ಅನ್ಸುತ್ತೆ, ಈ ದೇಶ ಅಭಿವೃದ್ಧಿ ಆಗ್ಬೇಕು?
ಮೋದಿ.
ಮೋದಿ ಬಂದ್ರೆ ಒಳ್ಳೇದು ಅಂತ ಹೇಳ್ತಾರೆ. ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ನಿಮ್ಮ ಮತ ಪಕ್ಷದ ಕಡೆಗೂ ಅಭಿವೃದ್ಧಿ ಕಡೆಗೂ ಅಥವಾ ಯಾರು ನಿಂತಿದ್ರೆ ಅಭ್ಯರ್ಥಿ ಅವ್ರ ಕಡೆಗೂ?
ಅಭಿವೃದ್ಧಿ ಕಡೆನೇ ನಾವು ಹೆಚ್ಚು.
ಅಭಿವೃದ್ಧಿ ಯಾರು ಮಾಡ್ತಾರೋ ಅವರಿಗೆ ಮತ ಹಾಕ್ಬೇಕಂತ ನೀವು ಹೇಳೋದು. ನಿಮ್ ಜನರಿಗೆ ಯಾರು ಒಳ್ಳೇದ್ ಮಾಡಿದ್ರು?
ಜನರಿಗೆ ಒಳ್ಳೇದು ಮಾಡಿದ್ದು. ಹಾಗೆ ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಅವ್ರು ಸರ್ ಬಂದ್ರೆ, ಅಂದ್ರೆ ಸೊ ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ರೆ ಒಳ್ಳೇದು ಅಂತ ನೀವು ಹೇಳ್ತೀರಾ.
ರಾಜು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಮಾಡ್ಕೊಟ್ಟಿದ್ದಾರೆ.
ಬಡವರಿಗೆಲ್ಲ ಕರೆಂಟ್ ಫ್ರೀ, ಬಸ್ ಫ್ರೀ, ಇಷ್ಟೆಲ್ಲ ಕೊಟ್ಟಾರೆ.
ಬಸ್ ಫ್ರೀ, ಹೌದು.
ನಮಗೆ ಇವ್ರಿಗೆ ಕಾಂಗ್ರೆಸ್ಸೇ ಬರ್ಬೇಕು.
ಬರ್ಬೇಕು, ಇನ್ನೂ ಒಳ್ಳೇದಾಗತ್ತೆ ಅಂತ ನೀವು ಬಯಸ್ತೀರಿ.
ಮತ್ತೆ ಹೆಣ್ಮಕ್ಳಿಗೆಲ್ಲ 2,000 ರೂಪಾಯಿ ಹಾಕ್ಯಾರೆ.
ಹೌದು, ಹಾ, ಎಲ್ಲ ಹಿಂಗ್ ಹೌದು.
ಈ ಸರಿ ನಾವು ಕಾಂಗ್ರೆಸ್ ತರ್ತೀವಿ, ಗ್ಯಾರಂಟಿ 100%, 100ಕ್ಕೆ 100.
ಗೀತಾ ಶಿವರಾಜ್ಕುಮಾರ್ ಅವರು ಬರ್ಲಿ ಅಂತ ನೀವು
ಹೌದು ಹೌದು ಹೌದು.
ಮೋದಿ 2 ಸರಿ ಆಗಿದೆ.
ಏನು ಎಲೆಕ್ಷನ್ ಅಪ್ಕಮಿಂಗ್ ಬರ್ತಾ ಇದೆ ಅಲ್ಲ, ನಿಮ್ಮ ಮತ ಅಭಿವೃದ್ಧಿ ಕಡೆಗೋ ಅಥವಾ ಪಕ್ಷದ ಕಡೆಗೋ ಅಥವಾ ಅಭ್ಯರ್ಥಿ ಕಡೆಗೋ? ಪಕ್ಷದ ಕಡೆಗೆ. ಅಂದ್ರೆ ಅಭಿವೃದ್ಧಿ ಮಾಡ್ತಾರೋದು ಆ ಪಕ್ಷ ಆ ಪಕ್ಷದ ಕಡೆಗೆ ಅಂತ ನೀವು ಹೇಳ್ತಾ ಇದ್ದೀರಾ. ನಿಮ್ ಪ್ರಕಾರ ಯಾರು ಅಭಿವೃದ್ಧಿ ಮಾಡ್ತಾ ಇದಾರೆ ಸರ್? ನಿಮ್ಗೆ ಯಾವ ಪಕ್ಷ ಬಂದ್ರೆ ಚಲೋ ಅಂತ ಅನ್ಸುತ್ತೆ?
ಸಿದ್ದರಾಮಯ್ಯ ಮಾಡ್ತಾ ಇರಲ್ಲ, ಚೆನ್ನಾಗಿ ಒಳ್ಳೇದು ಮಾಡ್ತಾ ಇರಲ್ಲ.
ಸಿದ್ದರಾಮಯ್ಯ ಸರ್ ಬಂದ್ರೆ ಒಳ್ಳೇದು ಅಂದ್ರೆ ಗೀತಾ ಶಿವರಾಜ್ಕುಮಾರ್ ಅವರು ಈ ಕಡೆಯಿಂದ ನಿಲ್ಲಿ ಬರ್ಲಿ ಅಂತ ನೀವು ಜಯ ಸರ್. ಏನು ಅಪ್ಕಮಿಂಗ್ ಎಲೆಕ್ಷನ್ MP election ಬರ್ತಾ ಇದೆ, ನಿಮ್ಮ ಮತ ಅಭ್ಯರ್ಥಿ ಕಡೆಗೂ ಅಭಿವೃದ್ಧಿ ಕಡೆಗೂ ಅಥವಾ ಪಕ್ಷದ ಕಡೆಗೂ ಸರ್?
ಅಭಿವೃದ್ಧಿ ಕಡೆ.
ಅಭಿವೃದ್ಧಿ ಕಡೆಗೆ. ಯಾರು ಅಭಿವೃದ್ಧಿ ಮಾಡ್ತಾರೆ ಅವ್ರನ್ನ.
ಅಭಿವೃದ್ಧಿ ಬಿಜೆಪಿ ಮತ್ತೆ ಅದೇ
ಬಿಜೆಪಿ ಬಂದ್ರೆ ಒಳ್ಳೇದಾಗತ್ತೆ. ಅದ್ರೊಳಗೆ ನೀವು ಮತ ಹಾಕೋದು ಅಭಿವೃದ್ಧಿ ನೋಡಿನ ಅಥವಾ ಪಕ್ಷ ನೋಡಿನ ಅಥವಾ ಅಭ್ಯರ್ಥಿ ನೋಡಿನ?
ನಾವು ಅಭ್ಯರ್ಥಿ ನೋಡುವ.
ಅಭ್ಯರ್ಥಿ ನೋಡಿ ಅಂದ್ರೆ ಯಾರು ಅಭಿವೃದ್ಧಿ ಅಲ್ಲ, ಅಭ್ಯರ್ಥಿ ನೋಡೇ ಓಟ್ ಹಾಕ್ತಾರೆ. ನಿಮ್ ಪ್ರಕಾರ ಯಾರು ವಿನ್ ಆದ್ರೆ ಚಲೋ ಅನ್ಸುತ್ತೆ?
ನಮ್ಮ ಪ್ರಕಾರ ರಾಘವೇಂದ್ರ.
ರಾಘವೇಂದ್ರ ಸರ್ ಅಂದ್ರೆ
ರಾಘವೇಂದ್ರ ಸರ್.
ರಾಘವೇಂದ್ರ ಸರ್ ಅಂದ್ರೆ ಬಿಜೆಪಿ ಕಡೆಯಿಂದ ಬಂದ್ರೆ ಒಳ್ಳೇದು ಅಂತ ಅನ್ಕೋತೀನಿ.
ನಿಜವಾಗ್ಲೂ 75 ವರ್ಷದಿಂದ ಸಾಕಷ್ಟನ್ನ ನೋಡಿದೀವಿ, ಕಂಡಿದೀವಿ, ಕೇಳಿದೀವಿ. ಹಾಗಂತ ಅದರಿಂದ ಎಷ್ಟು ಸೌಲಭ್ಯ ಬಂದೈತೆ ಅಂತ ಗೊತ್ತು. ಆದ್ರೆ ಒಂದು ವಿಚಾರ, ಮೋದಿ ಅಂತ ವ್ಯಕ್ತಿ ಇನ್ನು ಸಿಗಲ್ಲ, ಯಾವ ಪಕ್ಷಪಾತ ಅಲ್ಲ ಇದು. ಅಂತ ವ್ಯಕ್ತಿಗಳು ಬೇಕು ನಮಗೆ, ಅಂತ ಬೆಳೆಸ್ಬೇಕು, ಉಳಿಸ್ಬೇಕು, ಇನ್ನು ಅವರಿಂದ ಅಭಿವೃದ್ಧಿ ಕಾಣ್ಬೇಕು ನಮ್ಮ ರಾಷ್ಟ್ರ.
ನಿಜ.
ಇಲ್ಲಿ ನಾವು ಬರೀ ವ್ಯಕ್ತಿಗತವಾಗಿ ಮಾತಾಡೋದಲ್ಲ, ರಾಷ್ಟ್ರದ ಬಗ್ಗೆ ಯೋಚನೆ ಮಾಡಬೇಕು, ಮತ್ತೆ ತಾಯಿ ಬಗ್ಗೆ ಯೋಚನೆ ಮಾಡಬೇಕು, ನಮ್ಮ ಹೆಂಡತಿ ಮಕ್ಕಳ ಬಗ್ಗೆ ಯೋಚನೆ ಮಾಡೋದಲ್ಲ. ತಾಯಿ ಇಲ್ಲದೆ ನಾವು ಬಂದಿಲ್ಲ, ರಾಷ್ಟ್ರ ಗಟ್ಟಿ ಇಲ್ದಿದ್ರೆ ಮತ್ತೆ ಇವ್ರು ಯಾರು ಬದುಕ್ತಾರೆ?
ನಿಜ, ಹೌದು.
ಹಾಗಾಗಿ ಮೋದಿ ಅವರು ಬರಬೇಕು, ಮೋದಿ ಅವರಿಗೆ ಓಟು.
ಓಟ್ ನಿಮ್ದು. ಸರ್, ಈಗ ನೀವು ನೋಡ್ತಾ ಇದ್ರ ಹಿಂದಿನ ಎಲೆಕ್ಷನ್ ಒಳಗೆ ಸಿದ್ದರಾಮಯ್ಯ ಅವ್ರಿಗೆ ಬಸ್ ಫ್ರೀ 2000.
ಅಯ್ಯೋ ಸ್ವಾಮಿ, ಅದ್ರ ಬಗ್ಗೆ ಮತ್ತೆ ಪ್ರಶ್ನೆ ಹಾಕ್ಬೇಡಿ, ಸಾಕಾಗಿದೆ. ಅದ್ರ ಕಾಲಕ್ಕೆ ಸರಿಯಾಗಿ ಮನೆಯಲ್ಲಿರೋ ಗಂಡಸರಿಗೆ ಊಟ ಸರಿ ಇಲ್ಲ.
ನಿಜ.
ಮನೆಯಲ್ಲಿರೋ ಗಂಡಸರಿಗೆ ಊಟ ಹೊತ್ತಿಗೆ ಊಟ ಇಲ್ಲ, ಮತ್ತೆ ಸರಿಯಾಗಿ ನೆಮ್ಮದಿ ಇಲ್ಲ, ಗೊತ್ತಾಯ್ತಾ? ಹಾಗಾದ್ರೆ ಯಾವುದೇ ಪಕ್ಷದ ನಾವು ಏನೇ ಮಾತಾಡ್ಬೋದು, ನಂಗೆ ಅವಶ್ಯಕತೆ ನನ್ನ ವಿಚಾರದ ಗೌಣ ಗೌಣ ಅಂದ್ರೆ ಗೊತ್ತಲ್ಲ, 0 ಪಾಯಿಂಟ್.
0 ಪಾಯಿಂಟ್.
ಗೊತ್ತಾಯ್ತಾ? ಆದ್ರೆ ಅನುದಾನ ಬೇಕು. ಹೇಗೆ ನಮ್ಮಲ್ಲಿ ಎಷ್ಟು ಖಜಾಂಚಿ ಒಳಗೆ ಅಂದ್ರೆ ನಮ್ಮ ಜೋಬಲ್ಲಿ ದುಡ್ಡು ಎಷ್ಟು ಐತೆ ಅಂತ ನೋಡ್ಕೊಂಡು ನಿಮ್ಗೆ ನಾವು ದಾನ ಮಾಡೋದನ್ನ ಮಾಡ್ತೀವಿ.
ಎಲ್ಲರಿಗೂ ಒಳ್ಳೇದೇ ಅಲ್ಲ, ಯಾರಿಗೆ ಕಷ್ಟ ಇದೆ
ಹೌದು, ಬೇಕು. ಹೇಗೆ ಅದಕ್ಕೆ ಒಂದು ಉದಾಹರಣೆ ಕೊಡ್ತೇನೆ. ಒಂದು ಮಂಗ, ಗೊತ್ತಾಯ್ತಾ, ಒಂದು ಮರಿಯನ್ನು ಇಟ್ಕೊಂಡಿತ್ತಂತೆ, ಒಂದು ತಾಯಿಯು ಮಂಗ. ಆ ಮರಿ ಏನಾಯ್ತು ಕಂದ್ರೆ ಅದು ಸಣ್ಣ ಗುಡಿಸಲಲ್ಲಿ ಇತ್ತು. ಹೊಳೆ ಪಕ್ಕದಲ್ಲಿ ಮನೆ, ಹೊಳೆ ಪಕ್ಕದಲ್ಲಿ ಮನೆ ಬಂದಾಗ ಆ ಮನೆ ಒಳಗೂ ನೀರು ಬಂತು, ಮಳೆಗಾಲ ಜಾಸ್ತಿ ಆಗಿ. ಆವಾಗ ಮಂಗ ಏನ್ ಮಾಡ್ತು ಅಂದ್ರೆ ಮರಿನ ಕರ್ಕೊಂಡು ಮನೆ ಮೇಲೆ ಹತ್ತು, ಇದೇ ಮನೆ ಅಂತ ತಿಳ್ಕೊಳ್ಳಿ, ಮನೆ ಮೇಲೆ ಹತ್ತು, ಅಲ್ಲಿಗೂ ನೀರು ಬಂತು. ಕಡೆ ಪಕ್ಷ ಮಂಗ ಏನ್ ಮಾಡ್ತು ಅಂತಂದ್ರೆ ಮರಿನ ತನ್ನ ಕಾಲಡಿಗೆ ಹಾಕಿ ಅದ್ರ ಮೇಲೆ ಹತ್ತಿ ನಿಂತ್ಕೊಳ್ತಾನೆ. ಅರ್ಥ ಆಯ್ತಾ ನಿಮಗೆ? ಮಂಗ ಬದುಕಿದ್ರೆ ಮತ್ತೆ ಹತ್ತಾರು ಮರಿಯನ್ನ ಪಡಿಬೋದು, ಹೌದಲ್ಲ? ಅದೇ ಮರಿನೇ ಇದ್ದು ಮಂಗ ಸತ್ತೋದ್ರೆ ಮರಿ ಅಂತ ಪಡಿತಾರೆ, ಹೌದಲ್ಲ? ಹಾಗಾಗಿ ಯಾವತ್ತೂ ಅಷ್ಟೇ ಅಂತ ವ್ಯಕ್ತಿಗಳು ಇದ್ರೆ ಸಾವಿರಾರು ಜನರಿಗೆ ಒಳ್ಳೇದು, ಒಬ್ಬರಿಗಲ್ಲ. ಅದು ಅವನಲ್ಲಿ ಜಾತಿ ಭೇದ ಇಲ್ಲ ಮೋದಿಯವರ ಹತ್ರ, ಆಮೇಲೆ ಪಕ್ಷ ಭೇದ ಇಲ್ಲ, ಇಂಥವ್ರು ಬೇಕು ಅಂತ ಹೇಳ್ತಾರೆ. ರಾಷ್ಟ್ರಕ್ಕೆ ಅಂಥವ್ರು ಬೇಕು. ಇಲ್ಲಿ ಕೆಲವೊಂದ ಅಲ್ಪ ವಿದ್ಯಮ ಹಾಗಲ್ವ, ಇಲ್ಲೆಲ್ಲ ಕೆಲವರಿಗೆ ಸರಿಯಾದ ರೀತಿ ಗೊತ್ತಿಲ್ಲ, ನೀತಿ ಗೊತ್ತಿಲ್ಲ. ಈ ಬಾವಿಗಿನ ಕಪ್ಪೆಗೆ, ಬಾವಿಗಿನ ಕಪ್ಪೆ ಸಮುದ್ರನೇ ಬಾವಿ ಅನ್ಕೊಂಡಿದ್ದೆ, ಸಮುದ್ರ ವಿಶಾಲವಾಗೈತೆ ಅಂತ ಇನ್ನು ಗೊತ್ತಿಲ್ಲ.
ಹೌದು.
ಕೆಲವು ವ್ಯಕ್ತಿಗಳಿಗೆ ಇದೇ ಸಮುದ್ರ ಅಂತ ತಿಳ್ಕೊಂಡಿದ್ದಾರೆ, ಆದ್ರಿಂದ ಅದು ಅವಶ್ಯಕತೆ ಇಲ್ಲ, ಅಂತ ವ್ಯಕ್ತಿಗಳು ಬೇಕು. ಮತ್ತೆ ಪ್ರಶ್ನೆ ಕೇಳಿಕೊಂಡು
ಬರ್ಬೇಕು. ನಿಜ ಸತ್ಯ. ನೀವು ಅಭಿವೃದ್ಧಿ ಕಡೆಗೆ ಮೋದಿ ಬಂದ್ರೆ ಒಳ್ಳೇದು ಅಂತ ಕೇಳ್ತಾ ಇದ್ದೀರಾ.
ಹೌದೌದೌದು ಹೌದು, ನಿಜವಾಗ್ಲೂ ಅಂತ ವ್ಯಕ್ತಿನ ಕಳ್ಕೊಂಡ್ರೆ ಮತ್ತೆ ಸಿಗಲ್ಲ.
ನಿಜ. ಈಗ ನೀವು ಇಷ್ಟು ಹೇಳ್ತಾ ಇದ್ರ, ಈ ಮೋದಿ ಬಗ್ಗೆ ನಿಮ್ಗೆ ಅಷ್ಟು ಅಭಿಪ್ರಾಯ ಇದೆ, ಒಳ್ಳೆ ಅಭಿಪ್ರಾಯ ಇದೆ. ನಿಮ್ಗೆ ಮೋದಿ ಮಾಡಿರುವಂತಹ ಯಾವ ಕೆಲಸ ತುಂಬಾ ಇಷ್ಟ ಆಯ್ತು ಅಂತ ಕೇಳ್ಬೋದಾ?
ಒಂದು ಮಾತು ಹೇಳ ನಿಮ್ಗೆ, ಒಂದೇ ಒಂದು ಕೆಲಸ, ಒಂದೇ ಒಂದು ಹೇಳ್ತಾರೆ, ಬಾಕಿದೇನು ಹೇಳಲ್ಲ ನಾನು, ಒಂದೇ ಹೇಳ್ತಾರೆ.
ಹಾ. ಹ್ಮ್
ನಮ್ಮ ದೇಶದ ಗಡಿ ಕಾಯುವಂತ ವ್ಯಕ್ತಿಗಳು ಸೈನಿಕರಿದ್ದಾರೆ, ನಿಜವಾಗ್ಲೂ ಹ್ಯಾಟ್ಸಪ್ ಅಂತವ್ರು ಇವತ್ತು ನಿಜವಾಗ್ಲೂ ದೃಢ ಮನಸ್ಸಿಂದ, ಕಾಯಕ ಅಂದ್ರೆ ದಿಟ್ಟತನದಿಂದ ಇವತ್ತು ಆ ಗಡಿ ಭಾಗದಲ್ಲಿ ಇದ್ದಾರೆ ಅನ್ನೋ ಮೋದಿ ಕೊಟ್ಟಿರೋ ಭರವಸೆ ಇಲ್ಲ,
ಹ್ಮ್ ಹೌದು, ನಿಜ. ಹೌದು.
ಆಯ್ತಾ? ಇನ್ನೂ ಒಂದು ವಿಷಯ ಹೇಳ್ತೆ, ಅದೇ ಅಭಿನವ ಅಂತ ಇದ್ರಲ್ಲ, ಅಭಿನವನ ಅನಿವಾರ್ಯಕ್ಕೆ ಪಾಕಿಸ್ತಾನಕ್ಕೆ ಹೋಗಿದ್ರು.
ಹ್ಮ್
ಅದೇ ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಇರ್ಬೇಕಾದ್ರೆ ಒಬ್ಬ ನಮ್ಮ ಸೈನಿಕ ಅಲ್ಲಿ ಹೋದಾಗ ಅವನ ತಲೆಯನ್ನು ಕಡಿದು ತಗೊಂಡು ಭಾರತದ ಗಡಿಯಲ್ಲಿ ಕೆಟ್ಟೋಗಿದ್ರು ಕಾಂಗ್ರೆಸ್ ಸರ್ಕಾರ ಇರ್ಬೇಕಾದ್ರೆ.
ಹ್ಮ್ ಹಾ.
ಗೊತ್ತಾಯ್ತಾ? ಸರ್ಕಾರನ ದೂಷಣೆ ಮಾಡ್ತಿಲ್ಲ, ಅಧಿಕಾರ ನಡೆಸೋ ವ್ಯಕ್ತಿಗಳು ಸರಿ ಇಲ್ಲ ಅಂತ. ಅದೇ ನಮ್ಮ ಮೋದಿ ಇದ್ದಾಗ ಅಭಿನವ ಅಲ್ಲಿ ಹೋದಾಗ ಒಂದೇ ಮಾತು ಹೇಳ್ದ, ಜೀವನ ಸರಿಯಾಗಿ ಅವನು ತಗೊಂಡ್ ಬಿಟ್ರೆ ಮತ್ತೆ ಇಲ್ಲದ್ರೆ ಉಡಾಯಿಸ್ಬಿಡ್ತೀನಿ ಅಂತ. ಒಂದೇ ಒಂದು ಮಾತು ಹಿಂದೆ ಮುಂದಿಲ್ಲದೆ ಬಂದು ಹೋದ.
ಬಂದ್ರು ಜೀವಂತವಾಗಿ.
ಅದು ಆ ದಿಟ್ಟತನ ಇರ್ಬೇಕು, ಎದೆಗುಂಡಿಗೆ ಇರ್ಬೇಕು. ಅದಿಲ್ಲದೆ ಇದ್ರೆ ಸಾಧ್ಯನೇ ಇಲ್ಲ. ಮತ್ತೊಂದಿಲ್ಲ, ಹೆಂಡತಿಗೆ ಹೆದರಿ ಸಂಸಾರ ಮಾಡೋ ಗಂಡ ಅಲ್ಲ, ಗೊತ್ತಾಯ್ತಾ?
ಹ್ಮ್
ಜನಗಳಿಗೆ ಹೆದರಿ ಓಟ್ ಬರಲ್ಲ ಅಂತ ರಾಜಕೀಯ ಮಾಡೋನು ರಾಜಕಾರಣಿನೇ ಅಲ್ಲ,
ಅಲ್ಲ. ಹೌದು, ಕರೆಕ್ಟ್, ಅದ್ ನಿಜ. ದಿಟ್ಟತನ ಅವರಲ್ಲಿದೆ.
ಗೊತ್ತಾಯ್ತಾ? ಹೌದು, ಆ ದಿಟ್ಟತನ ಇರ್ಬೇಕು ರಾಷ್ಟ್ರಕ್ಕೂ. ಅದಕ್ಕೆ ಹೇಳ್ತಾರೆ ಯಾವಾಗಲೂ ಅಷ್ಟೇ, ರಾಷ್ಟ್ರವನ್ನ ಭದ್ರತೆ ಇರ್ಬೇಕು, ಆ ರಾಷ್ಟ್ರದ ನಾಯಕ ಸರಿ ಇರ್ಬೇಕು, ಮನೆ ಸಂಸಾರ ಸರಿಯಾಗಿ ಹೋಗ್ಬೇಕು, ಯಜಮಾನ ಸರಿ ಇರ್ಬೇಕು.
ಹ್ಮ್ ಸರಿ ಇದೆ, ನಿಜ. ಹೌದು ಸರ್.
ಇದು ಹಾಗೆ ಮೋದಿ ಅವರ ಬಗ್ಗೆ, ಆಚೆ ಪಕ್ಷದ ಬಗ್ಗೆ ಅಲ್ಲ, ಪಕ್ಷ ಯಾವ್ದು ಬೇರೆ ಏನೇ ಇರ್ಬೋದು, ವ್ಯಕ್ತಿ ಬಗ್ಗೆ ಮೋದಿ ಅಂತವ್ರು ಬೇಕು, ಮೇಲ್ಮಟ್ಟದಲ್ಲಿ ಬೇಕು.
ಹ್ಮ್ ಬೇಕು.
ಮತ್ತೆ ಒಂದು ಅನುದಾನ ಇರ್ಬೋದು, ಅಥವಾ ಒಂದು ಸಹಾಯ ಮಾಡೋದಿರ್ಬೋದು, ಅಥವಾ ಒಂದು ಸೌಲಭ್ಯ ಕೊಡೋದಿರ್ಬೋದು, ನಮ್ಮಲ್ಲಿ ತಾಕತ್ತು ಎಷ್ಟಿದೆ ಅಂತ ನೋಡ್ಕೊಡ್ಬೇಕಲ್ಲ.
ನಿಜ.
ಜೋಬಲ್ಲಿ ದುಡ್ಡು ಎಷ್ಟಿದೆ ಅಂತ ನಿಮ್ಗೆ ಸಹಾಯ ಮಾಡ್ಬೇಕು.
ಹ್ಮ್
ಅದು ಬಿಟ್ಕೊಂಡು ನಮ್ಮ ಜೋಬಲ್ಲೇ ದುಡ್ಡಿಲ್ಲ, ಮತ್ತೆ ಅವ್ರ ಹತ್ರ ಇಂಥವ್ರ ಕೈ ಸಾಲ ತಂದು ಸಹಾಯ ಮಾಡ್ತೀನಿ ಅಂದ್ರೆ ಆ ರಾಜಕಾರಣ ನಮ್ಗೆ ಬೇಕಾ?
ಬೇಡ. ನಿಜ. ಹೌದು,
ಮಾರ್ಕೆ ತಿನ್ಬೇಕು, ರಾಷ್ಟ್ರನ ಮಾರ್ಬೇಕು,
ನಿಜ. ಒಂದಲ್ಲ ಒಂದು ದಿನ ಹಿಂಗೆ
ಮಾಡ್ತದೆ ಅಂತ ರಾಜಕಾರಣ ಬೇಡ.
ಬೇಡ.
ಒಂದಲ್ಲ, ಹಾಸಿಗೆದ್ದಷ್ಟು ಕಾಲು ಚಾಚಪ್ಪ, ಹಾಸಿಗೆದ್ದಷ್ಟು ಕಾಲು ಚಾಚು, ಯಾಕೆ ಕೊಟ್ಟ ಜಾಸ್ತಿ ಕಾಲು ನಾನು ಕೊಡ್ತದೆ.
ಹ್ಮ್ ಕರೆಕ್ಟ್, ಇದು ಮಾತು.
ಆ ಯೋಗ್ಯತೆ ಇಲ್ದಿದ ಮೇಲೆ ಮತ್ತೆ ಯಾಕೆ ನೀವು ಭರವಸೆ ಕೊಡ್ತೀರಾ ಮಂದಿಗೆಲ್ಲ?
ಹ್ಮ್ ನಿಜ ಸರ್, ತುಂಬಾ ಚೆನ್ನಾಗಿ ಹೇಳಿದ್ರಿ, thank you. ನಿಮ್ಮ ಹೆಸರು ಸರ್?
ಅಣ್ಣಪ್ಪ ಟೈಲರ್ ಅಂತ.
ಅಣ್ಣಪ್ಪ ಟೈಲರ್.
ಹೌದು.
ಅಣ್ಣಪ್ಪ, ನಿಮ್ಮ ಓಟು
ನಮ್ದು ಪಕ್ಷ, ಅಭಿವೃದ್ಧಿ ಮತ್ತೆ ವ್ಯಕ್ತಿ ಮೂರನ್ನು ಗಮನಿಸಿ ಓಟ್ ಕೊಡೋದು.
ನಿಮ್ ಪ್ರಕಾರ ಯಾರು ಆ ವ್ಯಕ್ತಿ
ನಮ್ಮ ಪ್ರಕಾರ 2009ರಿಂದ 4 ಅವಧಿಯಲ್ಲಿ ರಾಘವೇಂದ್ರ ಅವರು ಬಂದಿದ್ದಾರೆ.
ಬಂದಿದ್ದಾರೆ?
ಅಭಿವೃದ್ಧಿನೂ ಕೂಡ ಮಾಡಿದ್ದಾರೆ, ವ್ಯಕ್ತಿನೂ ಚೆನ್ನಾಗಿದ್ದಾರೆ. ಹಾಗೆ ಅವರು ಆರಿಸ್ಕೊಂಡಿರುವ ಪಕ್ಷ ಕೂಡ ರಾಷ್ಟ್ರ ಮಟ್ಟದಲ್ಲಿ ಜಗತ್ತಿನಲ್ಲಿ ಶ್ರೇಷ್ಠವಾದಂತ ಪಕ್ಷ ಆಗಿದೆ.
ಚೆನ್ನಾಗಿ. ಅಂದ್ರೆ ನಿಮ್ ಪ್ರಕಾರ ಮೋದಿ ರಾಘವೇಂದ್ರ ಅವ್ರು ಬರ್ಬೇಕು.
ಮೋದಿ ಅವರು ಅಲ್ಲಿ ಮತ್ತೆ ಮೂರನೇ ಬಾರಿ ಪ್ರಧಾನಿ ಆಗ್ಬೇಕು, ಇಲ್ಲಿ ನಾಲ್ಕನೇ ಬಾರಿ MP ಆಗ್ಬೇಕು.
Raghavendra
ಹಾಗೆ MP ಆಗಿ ಹೋಗಿ ಅಲ್ಲಿ ಮಂತ್ರಿ ಆಗಿ ಮತ್ತೆ ಪುನಃ ತುಂಬಾ ಕೆಲಸಗಳನ್ನು ಮಾಡ್ಬೇಕಂತ ಅಭಿವೃದ್ಧಿ ಆಗ್ತಾ ಇದೆ, ಹೌದು ಆಗ್ತಾ ಇದೆ.
ಮಾಡ್ಬೇಕು ಅಂತ, ಅಭಿವೃದ್ಧಿ ಆಗ್ಲಿ ಅಂತ ನಮ್ಮ ದೇಶ ಆಗ್ತಾ ಇರೋದು.
ನಮ್ಮ ಕ್ಷೇತ್ರದಲ್ಲಿ ಅಷ್ಟೇ, ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರ ಬರುತ್ತೆ. ನಾವು ಬೈಂದೂರು ವಿಧಾನಸಭಾ ಕ್ಷೇತ್ರದವರು, ಅದು ಕೂಡ ಇಲ್ಲಿಗೆ ಬರುತ್ತೆ. ಅದು ಉಡುಪಿ ಜಿಲ್ಲೆಯಲ್ಲಿದೆ.
ಉಡುಪಿ.
ರಾಘಣ್ಣ ಅಲ್ಲಿಗೆ ಬಂದ ಮೇಲೆ 5-6 ಇದು ಬಂದರುಗಳು, ಮೀನುಗಾರಿಕೆ ಬಂದರು, ಅಳಿವು ಉಳಿವಿಗಾಗಿ ನಮ್ಮ ಮಕ್ಕಳ ಮೊಮ್ಮಕ್ಕಳ ಅಥವಾ ನಮ್ಮ ಮುಂದಿನ ಪೀಳಿಗೆ ಭವಿಷ್ಯದ ಚುನಾವಣೆ. ಹಾಗಾಗಿ ಈ ಚುನಾವಣೆಯಲ್ಲಿ ನೇರವಾದ ಒಳ್ಳೆಯ ಆಯ್ಕೆಯನ್ನ ಎಲ್ಲರೂ ಮಾಡಿದ್ರೆ ಈ ದೇಶ ಮತ್ತೆ ಸಮೃದ್ಧಿ ಆಗುತ್ತೆ. ಜಗತ್ತಿನಲ್ಲಿ 3ನೇ ಸ್ಥಾನಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇದೆ. ಏನು ವಿಶ್ವಗುರು ವಿಶ್ವವಂದ್ಯ ಭಾರತ್ ಅಂತೇಳಿ ಏನು ಕಲ್ಪನೆ ಇದೆ, ಆ ಕಲ್ಪನೆ ಸಾಕಾರ ಆಗ್ಲಿಕ್ಕೆ ಸಾಧ್ಯ ಇದೆ.
ಸಾಧ್ಯ ಅಂತ. ಸರ್, ನಿಮ್ಮ ಹೆಸರು?
ನವೀನ್ ಚಂದ್ರ ಉಪ್ಪುಂದ ಅಂತ.
ಶಿವರಾಜ್ ಕುಮಾರ್ ಹಾಗೆ ರಾಘವೇಂದ್ರ ಹಾ, ರಾಘವೇಂದ್ರ.
ಗೀತಾ ಶಿವರಾಜ್ ಕುಮಾರ್ ಆ್ಯಂಡ್ ರಾಘವೇಂದ್ರ ರಾಜ್ಕುಮಾರ್. ಗೀತಾ ಶಿವರಾಜ್ ಕುಮಾರ್ ಕ್ಯಾಂಟ್ ಅವ್ರು ಏನು ವರ್ಕ್ ಮಾಡಿಲ್ಲ ಅಲ್ಲಿ. ಒಂದು ನಿಮಿಷ ಕೇಳಿ ಹೇಳೋದು.
ಹಾ ಸರ್.
ಗೀತಾ ಶಿವರಾಜ್ ಕುಮಾರ್ ಅವರು ಏನು ವರ್ಕ್ ಮಾಡಿಲ್ಲ. ರಾಘವೇಂದ್ರ ರಾಜ್ಕುಮಾರ್, ರಾಘವೇಂದ್ರ ಇದಲ್ಲ, ಯಡಿಯೂರಪ್ಪ, BS Yediyurappa ಅವರು ನಮಗೆ ಭಾಳ ಆಪ್ತರು.
ರಾಘವೇಂದ್ರ.
ಅಂದ್ರೆ ನಂಗೆ ಆಪ್ತರಲ್ಲ, ನಮ್ಮ ಏರಿಯಾಕ್ಕೆ ಆಪ್ತರು.
ಹಾ, ಅಭಿವೃದ್ಧಿ.
ಈ ವಿಮಾನ ನಿಲ್ದಾಣ ತೆಗೆಸಿದ್ರು, ಆಮೇಲೆ ಶಿಕಾರಿಪುರ ಟೌನ್ ಎಲ್ಲ ಇದು ಮಾಡಿದರು, ಆಮೇಲೆ ಶಿವಮೊಗ್ಗ ಹುಬ್ಳಿ ಬಸ್ ಬಿಟ್ಟರು, ರೋಡ್ ಚೆನ್ನಾಗಿ ಮಾಡಿದರು. ಹಾಗಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆದಾಗ ಅವರು ಬಿಟ್ಟರೆ ನಾವು ಯಾರಿಗೂ ಓಟ್ ಹಾಕಲ್ಲ.
ಅವ್ರು ಬಿಟ್ರೆ ಅವರೇ ಗೆಲ್ಲಿ ಅಂತ.
ನಾನು ಅವರೇ ಗೆಲ್ಲಿ ಅಂತ ಶುಭ ಹಾರೈಸ್ತೇನೆ.
ಹಾ ಸರ್.
ನಾನೊಬ್ಬ BJP ಕಾರ್ಯಕರ್ತ ಆದ್ರೆ ಅಲ್ಲ, ಕ್ಯಾಂಡಿಡೇಟ್ ನೋಡಿ ಹೇಳೋದು ಅಷ್ಟೇ.
ಹಾ,
ಹಾಂ, candidate ಇವರು ರಾಘವೇಂದ್ರ ಅದಾರಲ್ಲ, ಕ್ಯಾಂಡಿಡೇಟ್ ನಂಗೇನು ಪರಿಚಯ ಇಲ್ಲ.
ಕ್ಯಾಂಡಿಡೇಟ್ ನೋಡಿ ಈಗ MP ಒಳಗೂ.
ನಾನು ನೋಡ್ರಿ ಸಾಮಾನ್ಯ ಕಾರ್ಯಕರ್ತ, ಹೌದಾ? ನಾನು ಏನೋ ಕೆಲ್ಸಕ್ಕೆ ಬಂದಿದ್ದೀನಿ.
ನಿಜ, ಪಬ್ಲಿಕ್.
ಯಾಕಂದರೆ ನಾವು ಅವರು ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ.
ಮಾಡಿ.
ಈಗ ಯಡಿಯೂರಪ್ಪರು ಬಂದಮೇಲೆ ರಾಘವೇಂದ್ರ ಅವರು 2 ಸರಿ ವಿನ್ ಆದರು, ಹೌದಾ? 2 ಸರಿ ವಿನ್ ಆದಮೇಲೆ ಅವರು ಏನು ಮಾಡಿದ್ರು ಗೊತ್ತಾ? ಏರ್ಪೋರ್ಟ್ ಮಾಡಿದರು, ಆಮೇಲೆ ಫ್ಲೈಓವರ್ ಮಾಡಿದರು, ಆಮೇಲೆ ಶಿವಮೊಗ್ಗ ಟು ಹುಬ್ಳಿ ಹೈವೇ ಮಾಡಿದರು, ಸಾಕಷ್ಟು ಬಸ್ ಇದೆಲ್ಲ ಮಾಡಿದರು.
ಹೆಲ್ಪ್ ಎಲ್ಲ.
ಹಂಗಾಗಿ ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಎಲ್ಲರೂ ನಾ ಹೇಳ್ದಂಗೆ ಎಲ್ಲರೂ ಅವ್ರಿಗೆ ಓಟ್ ಹಾಕ್ಬೇಕು. ಗೀತಾ ಶಿವರಾಜ್ ಕುಮಾರ್ ಏನು ರೀ, ಗೀತಾ ಶಿವರಾಜ್ ಕುಮಾರ್ ಈಗ ಗೆದ್ದರು ಹೋದರು ಮನ್ಯಾಗ ಕುಂದಿರ್ತಾರೆ, ಅವ್ರು ಏನು ಮಾಡಲ್ಲ. ಮಧು ಬಂಗಾರಪ್ಪನೂ ಅಷ್ಟೇ, ಇವರು ಅಷ್ಟೇ. ನಾನು.
ಹಲೋ ಫ್ರೆಂಡ್ಸು, ನೀವು ನೋಡಿದ್ರಲ್ಲ ತಾಳಗುಪ್ಪದಲ್ಲಿರುವಂತಹ ಪ್ರತಿಯೊಬ್ಬರ ಜನರ ಅಭಿಪ್ರಾಯನ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ತಪ್ಪದೆ ನೀವು ಕೂಡ ಕಮೆಂಟ್ ಹಾಕಿ, ನೀವು ವೋಟ್ ಹಾಕ್ತಿರೋದು ಪಕ್ಷಕ್ಕೋ ಅಭ್ಯರ್ಥಿಗೋ ಅಥವಾ ಅಭಿವೃದ್ಧಿಗೋ ಅಂತ. ತಪ್ಪದೆ ವೋಟ್ ಹಾಕಿ, ನೋಡೋಣ ಯಾರು ಹೇಗೆ ಕಮೆಂಟ್ ಮಾಡ್ತಾ ಇದ್ದೀರಾ ಅಂತ. ಜೊತೆಗೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಮತ್ತೊಂದು ಏರಿಯಾದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿ ತನಕ ಕೀಪ್ ವಾಚಿಂಗ್ Malenadu Vlogger YouTube ಚಾನಲ್ಗೆ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಅಪ್ಕಮಿಂಗ್ ವಿಡಿಯೋಸಿಗೋಸ್ಕರ ಬೆಲ್ ಬಟನ್ನ ಕೂಡ ಒತ್ತಿ. Thank you so much. ಮತ್ತೊಂದು ವಿಡಿಯೋ ಮತ್ತೆ ಸಿಗ್ತೀನಿ.